Hi friends, Shakuntala YouTube ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ನಾವು ಊರಿಗೆ ಹೋಗಿ ಇವಾಗ ಬಂದೆ ನೋಡ್ರಿ. ಟೈಮ್ 2 ಗಂಟೆ ಆಗೈತೆ ರೀ. ನಮ್ಮ ಸಿಸ್ಟರ್ ಊರಿಗೆ ಹೋಗಿದ್ದೆ, ಈಗ ಬಂದೆ ರೀ ಊರಿಗೆ. ನೋಡ್ರಿ, ಬರುವಾಗ ಇಷ್ಟೆಲ್ಲ ಕಾಯಿಪಲ್ಲೆ ತೊಗೊಂಡು ಬಂದೆ. ನಮ್ಮ ಅವ್ರ ನನ್ನ ಸಲ ಆಗೈತಿ ಮತ್ತು ಮಠ ಮಠ ಮಧ್ಯಾಹ್ನ ಬಿಸಿ ರೊಟ್ಟಿ ಮಾಡ್ಯಾರ ನೋಡ್ರಿ.
ಏನು ಮಾಡಿವ ರೊಟ್ಟಿ ಮಾಡಿನಿ ಮತ್ತೆ ಬರ್ತಾಳ ಅಂತೇಳಿ.
ನೋಡ್ರಿ, ನಮ್ಮ ಅವ್ರ ನನ್ನ ಸಲ ರೊಟ್ಟಿ ಮಾಡ್ಯಾರ ನೋಡ್ರಿ, ಬಿಸಿ ರೊಟ್ಟಿ. ಬರ್ರಿ ಫ್ರೆಂಡ್ಸ್, ಊಟ ಮಾಡೋಣ ಬರ್ರಿ. ನೋಡ್ರಿ, ಬರುವಾಗ ನೋಡ್ರಿ, ನಮ್ಮ ಅವ್ರ ಹಸಿ ಶೇಂಗಾ ಅಂದ್ರೆ ಭಾಳ ಇಷ್ಟ ರೀ. ಬರುವಾಗ ಶೇಂಗಾ ತೊಗೊಂಬಂದಿನಿ ರೀ.
ಶೇಂಗಾ, ಹಸಿ ಶೇಂಗಾ ಭಾಳ ಜೀವನ. ಯಾವತ್ತು ನಿಮ್ಮ ಅಪ್ಪ ತೊಗೊಂಬರ ಹಸಿ ಶೇಂಗಾ, ಗೊಂಜಾಳ ತೆನಿಯ ಎಲ್ಲ ತರ್ತಾನ.
ಹಾಂ, ಅದಕ್ಕೆ ನಾನು ತೊಗೊಂಬಂದಿನಿ ನೋಡುವ. ಈಗ ಕಾಯಿಪಲ್ಲೆ ತೊಗೊಂಬಂದಿನಿ ರೀ ಬರುವಾಗಿದೆಲ್ಲ. ನನಗೆ ಹಾಗಲ್ಕಾಯಿ ಅಂದ್ರೆ ಭಾಳ ಇಷ್ಟ ರೀ, ಫೇವ್ರೇಟ್ ರೀ ಇದು. ಬರುವಾಗ ತೊಗೊಂಬಂದೆ, ಎಲ್ಲರೂ ಸಿಕ್ತಂದ್ರೆ ಬಿಡಂಗಿಲ್ಲ. ಓಕೆ ಫ್ರೆಂಡ್ಸ್, ಹಾಂ, ಊಟ ಮಾಡ್ತೀನಿ ಬರ್ರಿ ಫ್ರೆಂಡ್ಸ್, ಊಟ ಮಾಡೋಣ.
ಉಣ ಉಣ, ಊಟ ಮಾಡ.
ಊಟ ಮಾಡಿ ಮತ್ತೆ ಸಿಗ್ತೀನಿ.
ಊಟ ಮಾಡಿ, ಬಿಸಿ ರೊಟ್ಟಿ ಮಾಡಿ ಊಟ ಮಾಡು.
ಬರ್ರಿ ಫ್ರೆಂಡ್ಸ್, ಊಟ ಮಾಡೋಣ. ಬಿಸಿ ರೊಟ್ಟಿ, ಹಸಿಮೆಣ್ಸಿನ್ಕಾಯಿ ಖಾರ ಅರ್ಧ ರೀ ನಮ್ಮ ಅವ್ವಾರ. ಇದ್ರೊಳಗೆ ಸ್ವಲ್ಪ ಎಣ್ಣೆ ಹಾಕೊಂಡ್ರಿ, ಭಾರಿ ಟೇಸ್ಟ್ ಹತ್ತಾಕತ್ತೈತ್ರಿ, ಭಾರಿ ಮಸ್ತ್ ಹತ್ತಾಕತ್ತೈತಿ ನೋಡ್ರಿ.
ಹಾಂ ಹಾಂ, ಅಲ್ಲ
ಬಾ ವೈನಿ, ಬರ್ರಿ ಊಟ ಮಾಡೋಣ ಬರ್ರಿ.
ಅಲ್ಲ, ಹಾಂ, ಆರಾಮದೇವ?
ಬಾ.
ಹಾಂ, ಆರಾಮದೇನ. ಶಕುಂತಲಾ.
ನೋಡ್ರಿ, ಈಗ ಟೈಮ 7 ಗಂಟೆದ ಆಗಿರ್ಬೋದು. ನಮ್ಮ ಅವ್ವಾರ ಚಪಾತಿ ಮಾಡಕತ್ತಾರ್ರಿ ಸಂಜೆ ಊಟಕ್ಕೆ ಅಂತೇಳಿ. ನಾನು ಚಪಾತಿ ಮಾಡ್ತೀನಿ ಬಾವಾ ಅಂತಂದೆ. ನಮ್ಮ ಅವ್ವಾರು ಕೇಳಿಲ್ರಿ, ಇಲ್ಲ ನಾನು ಮಾಡ್ತೀನಿ, ನೀ ಮ್ಯಾಲಿಂದ ಅನ್ನ ಸಾರ ಪಲ್ಯ ಮಾಡು ಅಂತಂದ್ರಿ. ಹಂಗಾಗಿ ನಾನು ಇಲ್ಲಿ ರೈಸ್ ಮಾಡಿಟ್ಕೊಂಡಿನಿ. ಈಗ ಇನ್ನು ಪಲ್ಯ ಮಾಡ್ಬೇಕ್ರಿ ನಾನು. ಈ ಕಡೆ ನಮ್ಮ ಅವ್ವಾರು ಚಪಾತಿ ಮಾಡಕತ್ತಾರ್ರಿ. ನಾನು ಚಪಾತಿ ಮಾಡ್ತೀನಂದ್ರು ಅವ್ರು ಕೇಳಿಲ್ಲ, ಇಲ್ಲ ನಾನೇ ಮಾಡ್ತೀನಂದ್ರು. ಈಗ ಅದೆಲ್ಲ ಮುಗೀತು ರೀ,
ಮತ್ತೇನು ಮಾಡತ್ತೀಯವ?
ಚಪಾತಿ ಮಾಡೋದೆಲ್ಲ ಮುಗೀತು.
ಹಾಂ, ಅಡುಗೆ ಮಾಡಿ ನಿಮ್ಮ ಅಪ್ಪ ಹೋದ್ರ.
ನಾನು ಪಲ್ಯನೂ ಮಾಡಿಟ್ಟೀನಿ.
ಮತ್ತು ನಾ ಮಾಡಿದ್ದೀನಿಲ್ಲ ಬದ್ನಿಕಾಯಿ ಪಲ್ಯ.
ನಮ್ಮ ಅಣ್ಣಾರು ಈಗ ಬಂದಾರ, ಅವ್ರಿಗೆ ಚಹಾ ಹಾಕಿ ಕೊಡಕತ್ತಾರೆ. ಆಮೇಲೆ ಪಲ್ಯನೂ ಮಾಡಿದ್ರು ರೀ ಅವರು, ಮುಗ್ಗಲಿ ಪಲ್ಯ.
ಮಾಡಿದ ಕರೆ ಮತ್ತು ಮುಗ್ನಕಾಯಿ ಒಣಗಿ ಮಾಡಂದಿದ್ದ.
ನಮ್ಮ ಅಪ್ಪರಿಗೆ ನಾನು ಬದ್ನಿಕಾಯಿ ಪಲ್ಯ ಮಾಡಿದೆ, ನಮ್ಮ ಅಪ್ಪರಿಗೆ ಬೇರೆ ಪಲ್ಯ ಬೇಕಾಗಿತ್ತು, ಅದನ್ನು ನಮ್ಮ ಅವ್ವಾರು ಮಾಡಿದರು.
ಮುಗ್ನಕಾಯಿ ಒಣಗಿ ಮಾಡಿದವ. ಉಳ್ಳಾಗಡ್ಡಿ ಹೋಳ್ಕೊ
ಹಾಂ,
ಅದೇ ಹೇಳಕತ್ತಾರೆ ಈಗ ಅವರು.
ಗೊತ್ತಾಳೆ ಎಲ್ಲಿ ಅದರಲ್ಲಿ ಬಿಡು ಅಂತ ಹೇಳಿ ನಾನು ಮಾಡೀನಿ.
ಏನಂತಾರ ನೋಡೋಣ ಬರ್ರಿ.
ಕುದುತ್ತೆ ನೋಡು.
ಅಡುಗೆ ಮಾಡಿ ಸ್ವಲ್ಪ ಚಹಾ ಇಡತ್ತೀನಿ. ಚಹಾ ಕಾಸಂದ.
ಮತ್ತು ಅಂಜೆ ಬರ್ಲಾಗ್ಯಾನ ಊಟ ಮಾಡ್ಬೇಕಂದ್ರೆ ಇಬ್ರು.
ಹ್ಞೂ,
ನಾನು ಊಟ ಮಾಡ್ತೀನಿವ.
ಊಟ ಮಾಡಕ್ಕವ ಮತ್ತೆ ಅದಕ್ಕೆ ಊಟ ಮಾಡುತ್ತ ಹೇಳ ನೀನು ಕರಿಲಾಕ ಬರ್ಬೇಕಂದು ನಾನ ಅಡ್ರಿಗೆ ನೀನ ಬಂದಿಲ್ಲ ಬೇಸ.
ಹಾಂ. ಹ್ಞೂ ಹ್ಞೂ.
ಅದ್ರಾಗ ಪಲ್ಯ ಹಾಕ. ಬರ್ರಿ ಫ್ರೆಂಡ್ಸ್, ಈಗ ಊಟ ಮಾಡೋಣಂತ. ಟೈಮ್ 8 ಗಂಟೆ ಆಗೈತ್ರಿ. ಇಲ್ಲಿ ನೋಡ್ರಿ, ಮಾರು ಚಪಾತಿ ಮಾಡ್ಯಾರ, ಆಮೇಲೆ ಎಲ್ಲ ಪಲ್ಯ ಮಾಡಿಟ್ಟಾರ್ರಿ. ಈಗ ಊಟ ಮಾಡ್ತೀನಿ ರೀ, ಬರ್ರಿ ಊಟ ಮಾಡೋಣಂತ.
ದಿವಸ ಮಾಡ್ರಿ ದಿವಸ.
ಬರ್ರಿ ಫ್ರೆಂಡ್ಸ್, ಊಟ ಮಾಡೋಣಂತ.
ದಿವಸ ಮಾಡ್ರಿ ನಾನು.
ಫ್ರೆಂಡ್ಸ್, ಈಗ ರಾತ್ರಿ 8 ಗಂಟೆ ಆಗೈತೆ ರೀ. ನಾನು ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡಕತ್ತೀನಿ. ಮತ್ತು ಬೆಳಗ್ಗೆಯಿಂದ ಕಂಟಿನ್ಯೂ ಮಾಡ್ತೀನಿ ಫ್ರೆಂಡ್ಸ್. ಗುಡ್ ಮಾರ್ನಿಂಗ್ ಫ್ರೆಂಡ್ಸ್, ನಾನೀಗ ಬೆಳಗ್ಗೆಯಿಂದ ವ್ಲಾಗ್ ಕಂಟಿನ್ಯೂ ಮಾಡಕತ್ತೀನಿ ರೀ. ಇವಾಗ ಟೈಮ್ 6:30 ಆಗೈತಿ ನೋಡಿರಿ ಫ್ರೆಂಡ್ಸ್. ನಾನು ಎದ್ದು ಕಸ ಹುಡುಗಿ ರಂಗೋಲಿ ಹಾಕೀನಿ. ಅದು ವಿಡಿಯೋ ಮಾಡೋಕ್ಕಾಗಲಿಲ್ಲ ರೀ, ಹೀಗಾಗಿ ಇವಾಗ ತೋರ್ಸಕತ್ತೀನಿ ರೀ. ಒಳಗಡೆ ಎಲ್ಲ ಕಸ ಹುಡ್ಕೊಂಡೀನಿ ರೀ ಫ್ರೆಂಡ್ಸ್. ನೋಡಿರಿ, ಈಗ ಟೈಮ್ 9 ಆಗಕ್ಕೆ ಬಂದೈತೆ ರೀ. ನನಗೆ ಪರೋಟ ತಿನ್ಬೇಕಂತ ಅನ್ಸಕತ್ತಿತ್ತು. ಆಲೂಗಡ್ಡೆ ಪರೋಟ ಮಾಡಕತ್ತೀನಿ ರೀ ನಾನು. ಅದು ಆಲೂಗಡ್ಡೆ ಪರೋಟ ಮಾಡ್ಬೇಕಂತೇಳಿ ಎಲ್ಲ ರೆಡಿ ಮಾಡ್ಕೊಂಡಿನಿ ರೀ. ಡೈಲಿ ಒಂದೇ ಥರ ತಿಂದು ತಿಂದು ಬೇಸರ ಆಗಿತ್ತು ರೀ. ಇದು ಉಪ್ಪಿಟ್ಟು ಅವಲಕ್ಕಿ ಅದೆಲ್ಲ ಕಾಮನ್ ಇರ್ತೈತಿ. ಒಂದು ಸ್ವಲ್ಪ ಡಿಫ್ರೆಂಟಾಗಿರಲಿ, ಸ್ವಲ್ಪ ನಾಲಿಗೆ ಏನಾದರೂ ಹೊಸ ಥರ ರುಚಿ ಬರಲಿ ಅಂತೇಳಿ ನಾನು ಇದು ಹೊಸ ಥರ ಇರಲಿ ಅಂತೇಳಿ ಆಲೂಗಡ್ಡೆ ಪರೋಟ ಮಾಡಕತ್ತೀನಿ ರೀ. ಇದು ಭಾರಿ ಅಂದ್ರೆ ಭಾರಿ ಟೇಸ್ಟ್ ಹತ್ತತ್ರಿ ರೀ, ಸಖತ್ತಾಗಿರ್ತೈತಿ. ಇದು ಬ್ಯಾಚುಲರ್ಸ್ ಇದ್ದವ್ರಿಗೆ, ಅರ್ಜೆಂಟಲ್ಲಿ ಜಾಬ್ ಮಾಡ್ತಿರ್ತಾರಲ್ಲ ರೀ ಅವ್ರು, ಅರ್ಜೆಂಟಲ್ಲಿ ಹೋಗ್ಬೇಕಾಗಿರ್ತೈತಿ ಅಂಥವ್ರಿಗೆ, ಆಮೇಲೆ ಮಕ್ಕಳಿಗೆ ಅರ್ಜೆಂಟ್ ಅಂದ್ರೆ ಭಾಳ ಅಂದ್ರೆ ಭಾಳ ಯೂಸ್ ಆಗ್ತೈತಿ, ಹೆಲ್ಪ್ ಆಗ್ತೈತಿ. ಅರ್ಜೆಂಟಾಗಿ ಫಾಸ್ಟ್ ಫುಡ್ ರೀ ಇದು. ಭಾಳ ಅಂದ್ರೆ ಭಾಳ ಈಜಿಯಾಗಿ 5 ನಿಮಿಷನಾಗ ಮಾಡ್ಬೋದು ರೀ ಇದನ್ನು. ನಾನು ಮನೆಯೊಳಗನೆ ಇರುವಂಥ ಐಟಮ್ಸ ತೊಗೊಂಡು ರೆಡಿ ಮಾಡಿ ಇಟ್ಕೊಳಕತ್ತೀನಿ ರೀ. ಅದು ಈಗ ಆಲೂಗಡ್ಡೆ ಪರೋಟ ಮಾಡ್ತೀನಿ ನೋಡಿರಿ ಹೆಂಗೆ ಹೆಂಗೆ. ಈಗ ನೋಡಿರಿ, ನಾನು ಹಸಿ ಶುಂಠಿ ಜಜ್ಕೊಂಡೀನಿ ರೀ. ಈಗ ಬೆಳ್ಳುಳ್ಳಿ ಆಮೇಲೆ ಹಸಿ ಶುಂಠಿ ಎರಡು ಸೇರಿ ಪೇಸ್ಟ್ ಮಾಡ್ಕೊಳತ್ತೀನಿ ರೀ ನಾನು. ಎಲ್ಲ ಮನೆಯೊಳಗನೆ ರೆಡಿ ಮಾಡ್ಕೊಳತ್ತೀನಿ. ಇದರಲ್ಲಿ ಯಾವುದೂ ಅಂಗಡಿ ಐಟಮ್ಸ್ ತಂದಿಲ್ಲ ರೀ ನಾನು. ಎಲ್ಲ ಮನೆಯೊಳಗೆ ಇದ್ದಿದ್ದನ್ನು ತೊಗೊಂಡು ರೆಡಿ ಮಾಡಿ ಇಟ್ಕೊಂಡೀನಿ. ಎಲ್ಲ ರೆಡಿ ಮಾಡಿ ಇಟ್ಕೊಂಡೀನಿ ರೀ. ಹೆಂಗೆ ಹೆಂಗೆ ಮಾಡ್ತೀನಂತ ತೋರಿಸ್ತೀನಿ ಬರ್ರಿ ಫ್ರೆಂಡ್ಸ್. ಫ್ರೆಂಡ್ಸ್, ವಿಡಿಯೋ ಇದೆಲ್ಲ ನಮ್ಮ ಅಕ್ಕನ ಮಗ ಮಾಡ್ಯಾನ ರೀ. ಅವನಿಗೆ ಸರಿಯಾಗಿ ವಿಡಿಯೋ ಮಾಡೋಕೆ ಬಂದಿಲ್ಲ, ಅವ್ನು ಸ್ವಲ್ಪ ಅಡ್ಜಸ್ಟ್ ಮಾಡ್ಕೋರಿ. ನನ್ನ ಕಡೆ ವಿಡಿಯೋ ಎಲ್ಲಾದರೂ ಇಟ್ಟು ಮಾಡೋಣ ಅಂದ್ರೆ ಏನೂ ಸಪೋರ್ಟ್ ಇರಲಿಲ್ಲ. ಅದಕ್ಕೆ ನಾನೇ ಕೈಯಲ್ಲಿ ಹಿಡ್ಕೊಂಡು ವಿಡಿಯೋ ಮಾಡ್ತಿರ್ತೀನಿ. ಮತ್ತು ಅವನ ಕೈಯಾಗ ಜಾಸ್ತಿ ಕೊಡ್ತೀನಿ ರೀ, ನಮ್ಮ ಅಕ್ಕನ ಮಗನ ಕೈಯಾಗನ. ಸ್ವಲ್ಪ ಅಡ್ಜಸ್ಟ್ ಮಾಡ್ಕೋರಿ ಫ್ರೆಂಡ್ಸ್. ಈಗ ಬಟಾಟೆ ಸುಲ್ಕೊಳಕತ್ತೀನಿ ರೀ ನಾ ಇನ್ನು. ಭಾಳ ಅಂದ್ರೆ ಭಾಳ ಈಜಿ ಐತ್ರಿ ಫ್ರೆಂಡ್ಸ್ ಇದು. ಚಿಕ್ಕ ಮಕ್ಕಳು ಕೂಡ ಮಾಡ್ಬೋದು ರೀ ಇದನ್ನು, ಅಷ್ಟೇ ಈಜಿ ಐತಿ ನೋಡಿರಿ. ದಿನಾಲೂ ಒಂದೇ ಥರ ತಿಂದು ತಿಂದು ಬೇಸರ ಆಗಿರ್ತೈತೆ ರೀ. ಒಂಥರ ಸ್ವಲ್ಪ ಹೊಸ ಥರ ಇರಲಿ ಅಂತೇಳಿ ಮಾಡಾಕತ್ತೀನಿ ರೀ. ನೀವು ಒಮ್ಮೆ ಮಾಡಿ ಟ್ರೈ ಮಾಡಿ ನೋಡಿರಿ ಫ್ರೆಂಡ್ಸ್. ಈಗ ಬಟಾಟೆ ಸುಲಿದು ಇಟ್ಕೊಂಡಿನಿ ನೋಡಿರಿ ನಾನು. ಇಲ್ಲೆಲ್ಲ ಐಟಮ್ಸ್ ರೆಡಿ ಮಾಡಿ ಇಟ್ಕೊಂಡಿನಿ. ಎಲ್ಲ ಸ್ಪೈಸಿನೇ ಐತೆ ನೋಡಿರಿ. ಎಲ್ಲ ಸ್ಪೈಸಿ ಐಟಮ್ಸ ತೊಗೊಂಡಿನಿ ರೀ ನಾನು. ಇಲ್ಲಿ ಉಳ್ಳಾಗಡ್ಡಿ ಹೆರ್ಚಿಟ್ಕೊಂಡಿನಿ ರೀ. ಈಗ ಅದು ಬಟಾಟೆ ಹೆರ್ಚ್ಕೊತೀನಿ ನೋಡಿರಿ, ಆಲೂಗಡ್ಡೆ.
ನೋಡಿರಿ, ಆ ಥರ ಹೆರ್ಚ್ಕೊಂಡಿನಿ ರೀ. ಫುಲ್ ಅದನ್ನು ಹಿಟ್ಟಿನ ಥರನೇ ಆಗ್ಬೇಕು ರೀ. ಈ ಥರ ಆಗಿತ್ತು ನೋಡಿರಿ. ಇದು ಗೋಧಿ ಹಿಟ್ಟು ರೀ. ನಾನು 2 ಕಪ್ ಗೋಧಿ ಹಿಟ್ಟು ತೊಗೊಂಡೀನಿ ರೀ, 2 ಆಲೂಗಡ್ಡೆ ತೊಗೊಂಡೀನಿ. ಇಲ್ಲಿ ನೋಡಿರಿ, ಒಣ ಮೆಣಸಿನ್ಕಾಯಿ, ಹಸಿ ಮೆಣಸಿನ್ಕಾಯಿ, ಕರಿಬೇವು, ಕೊತ್ತಂಬರಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಅರ್ಶಿನ ಪುಡಿ, ಸ್ವಲ್ಪ ಜೀರಿಗೆ ಹಾಕ್ಕೊಂಡೀನಿ ರೀ. ಅಷ್ಟೇ ರೀ. ನಾ ಮನೆಯೊಳಗೆ ಏನಿರ್ತೈತೆ ಅದನ್ನು ಹಾಕಿ ಮಾಡಾಕತ್ತೀನಿ ರೀ ನಾನು. ಅದು ಹೊಸದು ಏನೂ ಸೇರಿಸ್ಕೊಂಡಿಲ್ಲ, ಮನೆಯೊಳಗೆ ಇರುವಂಥದ್ದನ್ನು ತೊಗೊಂಡು ಮಾಡಾಕತ್ತೀನಿ ರೀ ನಾನು. ಈಗ ಹಿಟ್ಟು ಹಾಕ್ಕೊಂಡೀನಿ ರೀ. ಅದಕ್ಕೆ ಬಟಾಟೆ ಹಾಕೊಳತ್ತೀನಿ ನೋಡಿರಿ. ಅದನ್ನು ಸಣ್ಣ ಮಾಡಿ ಇಟ್ಕೊಂಡಿನಲ್ರಿ ಇದನ್ನೆಲ್ಲ, ಅದನ್ನು ಪೇಸ್ಟ್ ಥರನೇ ಮಾಡ್ಕೋಬೇಕು ರೀ. ಇದನ್ನು ಬಟಾಟೆ ಹಾಕ್ಕೊಂಡೀನಿ. ಈಗ ಎಲ್ಲ ಸ್ಪೈಸಿ ಐಟಮ್ಸ್ ಹಾಕೋತೀನಿ ನೋಡಿರಿ. ಇವಾಗ ನೋಡಿರಿ, ಎಲ್ಲ ಚೆಕ್ ಮಾಡ್ಕೊರಿ ನೀವು. ಇದ್ರಾಗ ಗರಂ ಮಸಾಲೆ ಐತಿ, ಖಾರದ ಪುಡಿ ಐತಿ, ಅರ್ಶಿನ ಪುಡಿ, ಜೀರಿಗೆ, ಕರಿಬೇವು, ಕೊತ್ತಂಬರಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು. ಆಮೇಲೆ ಈಗ ಉಪ್ಪು ಹಾಕೋತೀನಿ ರೀ ನಾನು ಅದಕ್ಕೆ. ಭಾಳ ಅಂದ್ರೆ ಭಾಳ ಈಜಿ ಐತಿ ನೋಡಿರಿ. ಇಷ್ಟ ನೋಡ್ರಿ, ಅದ್ರೊಳಗೆ ಏನಿಲ್ಲ. ಈಗ ಅದನ್ನು ಮಿಕ್ಸ್ ಮಾಡ್ಕೊತೀನಿ ರೀ ನಾನು. ಸ್ವಲ್ಪ ನೀರು ಹಾಕಿ ಮಿಕ್ಸ್ ಮಾಡ್ಕೊತೀನಿ ರೀ. ಈಗ ಉಳ್ಳಾಗಡ್ಡಿ ಹಾಕತ್ತೀನಿ ರೀ. ಅದಿಷ್ಟು ಹಾಕಿ ಈಗ ಸ್ವಲ್ಪ ನೀರು ಹಾಕ್ಕೋತೀನಿ ರೀ. ಹಾಕ್ಕೊಂಡು ಇದನ್ನು ಮಿಕ್ಸ್ ಮಾಡ್ಕೊಳತ್ತೀನಿ ರೀ ನಾನು. ಮಿಕ್ಸ್ ಮಾಡ್ಕೊಂಡು ಈಗ ನೀರು ಹಾಕ್ಕೋತೀನಿ ನೋಡಿರಿ. ಸ್ವಲ್ಪ ಸ್ವಲ್ಪ ನೀರು ಹಾಕೋತ ಹಾಕೋತನ ಕಲಸೋದ್ರಿ ಅದನ್ನು. ಭಾಳ ನೀರು ಹಾಕುವ, ಭಾಳ ಜಾಸ್ತಿ ನೀರು ಹಾಕಿ ಒಮ್ಮೆ ಕಲಸಿ ಇಡುವಂಗಿಲ್ಲ ರೀ. ಸ್ವಲ್ಪ ಸ್ವಲ್ಪ ನೋಡಿಕೊಂಡು ಕಲಸ್ಬೇಕದು. ಈಗ ಈ ಥರ ಆಗೈತ್ರಿ. ಇನ್ನೂ ಸ್ವಲ್ಪ ನೀರು ಹಾಕೋತೀನಿ ನಾನು. ಈಗ ಬಜ್ಜಿ ಮಾಡ್ತೀವಲ್ರಿ, ಬಜ್ಜಿ ಥರನ ಬರ್ಬೇಕ್ರಿ ಅದು. ನೋಡೋಣ, ಈ ಹದಕ್ಕೆ ಕಲ್ಸ್ಕೊಂಡೇನಿ ರೀ ಅದನ್ನು. ಇನ್ನೂ ಸ್ವಲ್ಪ ನೀರು ಹಾಕಿ ಕಲಸಿದ್ದೆ ರೀ ನಾನು ಅದನ್ನು. ನೋಡ್ಕೊಂಡು ನೋಡ್ಕೊಂಡು ನೀರು ಹಾಕಿ ಕಲಿಸ್ತೀನಿ ರೀ ನಾನು. ಈಗ ಇದು ರೆಡಿ ಆಗೈತಿ, ಪರ್ಫೆಕ್ಟ್ ಆಗೈತೆ ರೀ ಈಗ ಮಾಡ್ಲಕ್ಕ. ಈಗ ಇದೊಂದು 5 ನಿಮಿಷ ಮುಚ್ಚಿಡ್ತೀನಿ ರೀ ನಾನು ಇದನ್ನು. ಅದೆಲ್ಲ ಕುಡ್ಕೋಬೇಕ್ರಿ, ಎಲ್ಲ ನೆನಿಬೇಕು. 5 ನಿಮಿಷ ಮುಚ್ಚಿಡ್ತೀನಿ ರೀ ಈಗ ಅದನ್ನು. 5 ನಿಮಿಷ ಆದಮೇಲೆ ಮಾಡೋಕೆ ರೆಡಿ ಮಾಡ್ತೀನಿ. ಬರ್ರಿ ಫ್ರೆಂಡ್ಸ್, ಈಗ ನಾನು ತೆವಿ ಕಾಯ್ತೈತ್ರಿ, ಈಗ ಹಾಕ್ಲಕತ್ತೀನಿ ನೋಡಿರಿ. ನಾ ಎಣ್ಣೆದು ಏನು ಸವರಾಡಿಲ್ಲ ರೀ, ಅದ್ರ ಮ್ಯಾಗ ಎಣ್ಣೆ ಗಿಣ್ಣೆ ಏನೂ ಹಚ್ಚಿಲ್ಲ, ನಾನ್ ಸ್ಟಿಕ್ ಐತ್ರಿ, ಹಾಗೆ ಮಾಡಾಕತ್ತೀನಿ ರೀ ನಾನು. ಅದು ಸೆಟ್ ದೋಸೆ ಇರುತ್ತಲ್ಲ ರೀ, ಸೆಟ್ ದೋಸೆ ಅದು ಲೆವೆಲಿಗೆ ಮಾಡಾಕತ್ತೀನಿ ರೀ ನಾನು, ಅದು ಸೈಜಿಗೆ. ಈಗ ಸ್ವಲ್ಪ ಸುತ್ತೆಲ್ಲ ಎಣ್ಣೆ ಹಾಕೋತೀನಿ ರೀ ನಾನು. ಹಾಕ್ಕೊಂಡು ಸ್ವಲ್ಪ ಸ್ಮೂತಾಗಿ ಸಾಫ್ಟಾಗಿ ಬರಲಿ ಅಂತೇಳಿ ಅದ್ರ ಮ್ಯಾಗ ಮುಚ್ತೀನಿ ರೀ ನಾ ಈಗ.
ಒಂದು ಸೈಡ್ ಸಾಫ್ಟ್ ಆಗುತ್ತೆ, ಒಂದು ಸೈಡ್ ಒಂದು ರೋಸ್ಟ್ ಥರ ಮಾಡ್ತೀನಿ ರೀ ನಾನು ಅದನ್ನು. ಮೇಲ್ಗಡೆ ಸಾಫ್ಟ್ ಇರುತ್ತೆ, ಕೆಳಗಡೆ ರೋಸ್ಟಾಗಿ ಮಾಡ್ತೀನಿ. ಅಂದರೆ ತಿನ್ನೋಕ್ಕೂ ಫುಲ್ ಬಾಯಲ್ಲಿಟ್ರೆ ಕರಗಬೇಕು, ಅಷ್ಟು ರುಚಿಯಾಗಿರುತ್ತೆ ನೋಡಿರಿ. ಒಂದು ಸಲ ತಿಂದರೆ ಫ್ರೆಂಡ್ಸ್ ಪದೇ ಪದೇ ಇದನ್ನೇ ಮಾಡ್ಕೊಂಡು ತಿನ್ಬೇಕಂತ ಅನಿಸುತ್ತೆ ನೋಡಿರಿ ನಿಮಗೆ. ಈ ಥರ ಆಯ್ತು ನೋಡಿರಿ. ನೋಡಿರಿ ಎಷ್ಟು ಸಾಫ್ಟಾಗಿ ಎಷ್ಟು ಚಂದ ಬಂದೈತೆ ನೋಡಿರಿ. ಈಗ ಎಲ್ಲ ಮಾಡಿದ್ದೀನಿ ರೀ ನಾನು. ಇನ್ನೊಂದು ಸ್ವಲ್ಪ ಇನ್ನೊಂದು 4 ಆಗುವಷ್ಟು ಹಿಟ್ಟು ಉಳ್ದೈತಿ. ಇಷ್ಟ ನೋಡಿರಿ ಫ್ರೆಂಡ್ಸ್, ಭಾಳ ಅಂದ್ರೆ ಭಾಳ ಈಜಿ ಐತ್ರಿ ಇದು. ನನಗೆ ಯಾವಾಗ ಯಾವಾಗ ತಿನ್ಬೇಕಂತ ಅನಿಸುತ್ತೆ ಯಾವಾಗ ಯಾವಾಗ ಮಾಡ್ತಿರ್ತೀನಿ ರೀ ನಾನು. ಅಂದ್ರೆ ನಿಮ್ಗೆ ಫಸ್ಟ್ ಟೈಮ್ ತೋರ್ಸಕತ್ತಿದ್ದು, ಇದೇ ಸಲ ನಾನು ನಿಮ್ಗೆ ತೋರ್ಸತ್ತೀನಿ ರೀ ವಿಡಿಯೋದೊಳಗೆ. ಫ್ರೆಂಡ್ಸ್, ನನ್ನ ವಾಯ್ಸ್ ಕ್ಲಿಯರ್ ಬರ್ತಾ ಇರಲಿಲ್ಲ, ನಾನು ವಾಯ್ಸ್ ಕೊಡಕತ್ತೀನಿ. ವಾಯ್ಸ್ ಕೊಟ್ಟರು ಕೂಡ ನಾನು ಹಾಗೆ ಮಾತಾಡಕತ್ತೀನಿ. ನನ್ನ ಮೈಕ್ ಇಲ್ಲ ಏನೂ ಇಲ್ಲ ರೀ, ನಾನು ಇನ್ನೂ ಮೈಕ್ ತೊಗೊಂಡಿಲ್ಲ, ನಾರ್ಮಲಿ ಹಾಗೆ ಮಾತಾಡಕತ್ತೀನಿ ರೀ. ಇನ್ನೂ ಸ್ವಲ್ಪ ದಿನ ಫ್ರೆಂಡ್ಸ್, ಸ್ವಲ್ಪ ದಿನ ಆದಮೇಲೆ ಮೈಕ್ ತೊಗೋತೀನಿ, ವಾಯ್ಸ್ ಸರಿಯಾಗಿ ಕೊಡೋಕೆ ಟ್ರೈ ಮಾಡ್ತೀನಿ. ಸ್ವಲ್ಪ ವಾಯ್ಸ್ ಕ್ಲಿಯರ್ ಬರಲಿಲ್ಲ ಅಂದ್ರೆ ಕಡಿಮೆ ಬಂದರೂ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊರಿ. ಎಷ್ಟು ನನ್ನಿಂದ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ನಾನು ವಾಯ್ಸ್ ಕೊಡಕತ್ತೀನಿ ಫ್ರೆಂಡ್ಸ್. ಇದು ಎಡಿಟಿಂಗ್ ಮಾಡೋದು ಇದೆಯಲ್ಲ, ಅಷ್ಟು ರಿಸ್ಕ್ ಐತ್ರಿಪ್ಪ, ಭಾಳ ಅಂದ್ರೆ ಭಾಳ ತಲೆ ತಿಂತದ. ನನ್ನಿಂದ ಎಷ್ಟು ಸಾಧ್ಯ ಆಗ್ತದೆ ಅಷ್ಟು ಎಡಿಟಿಂಗ್ ಮಾಡಾಕತ್ತೀನಿ. ನೋಡೋಣ ಫ್ರೆಂಡ್ಸ್ ಯಾವ ಥರ ಬರ್ತೈತಿ ಅಂತ. ವಿಡಿಯೋ ಒಂದು ಸ್ವಲ್ಪ ಲೆಂತ್ ಅನಿಸಿರ್ಬೋದು, ಅಂದರೆ ಪೂರ್ತಿ ನೋಡಿದ್ರೇನೆ ಅರ್ಥ ಆಗ್ತೈತೆ ರೀ ಫ್ರೆಂಡ್ಸ್. ಎಲ್ಲಿ ಸ್ಕಿಪ್ ಮಾಡೋಕೆ ಹೋಗಬೇಡ್ರಿ, ಪೂರ್ತಿ ಎಂಡ್ ಮುಗಿಯೋ ತನಕ ನೋಡಿರಿ, ಪೂರ್ತಿ ನಿಮಗೂ ಅರ್ಥ ಆದಂಗೆ ಆಗ್ತೈತಿ ಎಲ್ಲ. ಅಂದರೆ ಪರೋಟ ಯಾವ ಥರ ಮಾಡ್ಬೇಕಂತ ನೀವು ತಿಳ್ಕೊಂಡಂಗೆ ಆಗ್ತೈತಿ. ಫೈನಲಿ ಈ ಥರ ರೆಡಿ ಆಯ್ತು ನೋಡಿರಿ. ಎಷ್ಟು ಸಖತ್ ಕಾಣಕತ್ತೈತಿ ನೋಡ್ರಿಪ್ಪ. ಈಗ ನೋಡಕತ್ರನ ಬಾಯಾಗ ನೀರು ಬರಾಕತ್ತವ್ರಿ. ನಾನಂತೂ ಮಾಡ್ತಿರ್ಬೇಕಾದ್ರೂ ಒಂದು 2-3 ತಿಂದು ಬಿಟ್ಟಿದ್ದೆ ರೀ, ನನಗೆ ತಡ್ಕೊಳಕ್ಕಾಗಲಾಗಿತ್ತು, ಅಷ್ಟೊಂದು ತಿನ್ಬೇಕು ಅನ್ಸಕತ್ತಿತ್ತು, ತಿಂದುಬಿಟ್ಟೆ ರೀ ನಾನು. ನೋಡಿರಿ ಎಷ್ಟು ಸಾಫ್ಟಾಗಿ ಮ್ಯಾಲೆಲ್ಲ ಫುಲ್ ರೋಸ್ಟ್ ಆಗೈತಿ, ಕೆಳಗಡೆ ಎಲ್ಲ ಸ್ಮೂತ್ ಆಗೈತಿ.
ಎಲ್ಲಾಗ್ಯದ ಇಷ್ಟತನ?
ನಮ್ಮ ಅಕ್ಕನ ಮಗ ನೋಡ್ರಿ ಫ್ರೆಂಡ್ಸ್, ಮನೆಗೆ ಹತ್ತಂಗಿಲ್ಲ, ಬೆಳಗ್ಗೆನ ಹೋದವ ಈಗ ಮನೆಗೆ ಬಂದನ್ರಿ ನಾಷ್ಟಕ್ಕಂತೇಳಿ.
ಅಲ್ಲಿ ಹೊರಗೆ ಅನ್ನ ಇಟ್ಟಿನ ಅಲ್ಲಿ ಲಕ್ಕೋತ್ತರ ಅಡಿ ಕೊಟ್ಬೋ.
ಎಷ್ಟು ತಿಳಿತಾನ್ರಿ, ಬ್ಯಾಸಿಗೆ ಬಿಸಿಲು ರೀ, ಇವಾಗ ಜಲ್ದಿನ ಬಿಸಿಲು ಬರ್ತೈತೆ ಬೆಳಿಗ್ಗೆನ, ಮನೆಗೆ ಬರೋದಿಲ್ಲ ನೋಡ್ರಿ.
ಹಾ, ಅಲ್ಲಿ ಬೌನ ಇಟ್ಟಿ ನೋಡಿ ಹಾಕಿ.
ಅವನಿಗಾರ ಹೇಳಿ ಹೇಳಿ ಸಾಕಾಗ್ತೈತ್ರಿ ನಮ್ಗೆ. ನಮ್ಮ ತಮ್ಮ ಇಲ್ಲಿ ಸ್ಪೀಕರ್ ಹಚ್ಚಿ ಒದರ್ಸಾಕತ್ತಾನ್ರಿ, ಸಾಂಗ್ ಹಚ್ಚನ್ರಿ ಬೆಳಗ್ಗೆ. ಫ್ರೆಂಡ್ಸ್ ನೋಡ್ರಿ, ನಮ್ಮ ಊರಾಗ ಮಳೆ ಆಗ್ಲತ್ತೈತ್ರಿ. ಇದು ಫಸ್ಟ್ ರೀ, ಇದು ಈ ವರ್ಷದ ಮೊದಲನೇ ಮಳೆ ರೀ ಇದು. ನಾ ವಿಡಿಯೋ ಬಂದ್ ಮಾಡಿಂದ ಆಮೇಲೆ ಜಾಸ್ತಿನ ಮಳೆ ಆಯ್ತು ರೀ ಫ್ರೆಂಡ್ಸ್. ಫ್ರೆಂಡ್ಸ್ ನೋಡ್ರಿ, ಈಗ ರಾತ್ರಿ ಟೈಮ್ 8 ಗಂಟೆ ಆಗಿ ಬಂದೈತ್ರಿ. ನಾನು ನಮ್ಮವ್ವಾರ ನಾ ಸಾರು ಅದು ಮಾಡಿದ್ದೆ ರೀ, ನಾನು ಬೇರೆ ಪಲ್ಯ ಮಾಡಿದ್ದೆ. ಆದರೂ ಅದು ಯಾಕೋ ನಮ್ಗೆ ಇವತ್ತು ತತ್ತಿ ಬುರ್ಜಿ ತಿನ್ಬೇಕಂತ ಅನ್ಸಾಕತ್ತಿತ್ತು. ತತ್ತಿ ಬುರ್ಜಿ ಹುರಿಯಾತೀನಿ ನೋಡ್ರಿ ನಾನು ಊಟಕ್ಕೆ ಅಂಥೇಳಿ. ಈಗ ಅದಿಷ್ಟು ಹುರಿದಾದ್ಮೇಲೆ ನಾನು ಊಟ ಮಾಡಬೇಕು. ಫ್ರೆಂಡ್ಸ್, ನಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡಕತ್ತೀನಿ ರೀ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊರಿ ಫ್ರೆಂಡ್ಸ್. ಯಾರೆಲ್ಲ ಹೊಸಬ್ರು ನೋಡಕತ್ತೀರಿ, ಪ್ಲೀಸ್ ದಯಮಾಡಿ ಸಬ್ಸ್ಕ್ರೈಬ್ ಮಾಡ್ಕೋರಿ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನಾವು ಮಾಡುವಂಥ ಪ್ರತಿಯೊಂದು ಹೊಸ ವೀಡಿಯೋಸು ಫಸ್ಟ್ ನಿಮ್ಮ ಮೊಬೈಲ್ಗೆ ನೋಟಿಫಿಕೇಷನ್ ಬರುತ್ತೆ ಫ್ರೆಂಡ್ಸ್. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ ಫ್ರೆಂಡ್ಸ್. ನಾನು ವಿಡಿಯೋದಲ್ಲಿ ಏನಾದರೂ ಸ್ವಲ್ಪ ಮಿಸ್ಟೇಕ್ ಆಗಿದ್ರೆ ಅಡ್ಜಸ್ಟ್ ಮಾಡ್ಕೋರಿ.
ಆದಷ್ಟು ಶೇರ್ ಮಾಡಿರಿ,
ಹಾಂ ಸರಿ ಫ್ರೆಂಡ್ಸ್, ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ ಒಂದು ಒಳ್ಳೆಯ ವಿಡಿಯೋ ಮುಖಾಂತರ.
ಯಾವ ಥರ ವಿಡಿಯೋ ಮಾಡ್ಬೇಕಂತ ಹೇಳಿ. ಓಕೆ ಫ್ರೆಂಡ್ಸ್, ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ.
ಅಲ್ಲಿವರೆಗೂ ಶುಭರಾತ್ರಿ ಫ್ರೆಂಡ್ಸ್.
ಗುಡ್ ನೈಟ್ ಫ್ರೆಂಡ್ಸ್, ಶುಭರಾತ್ರಿ.
ಬಂದ್ ಮಾಡಿ.